ಹಲೋ ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ನಿಮಗೆ ಥ್ಯಾಂಕ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಿ, ಲೈಕ್ ಮಾಡ್ತಾ ಇದ್ದೀರಿ, ಶೇರ್ ಮಾಡ್ತಾ ಇದ್ದೀರಿ. ತುಂಬ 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 ಧನ್ಯವಾದಗಳು. ನಿಮ್ಮ ಸಪೋರ್ಟು ಹಾಗೆ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಷಯವನ್ನು ಪ್ರಾರಂಭ ಮಾಡೋಣ ಅಲ್ವಾ. ನೋಡಿ, ಈ ಕತೆ ತುಂಬ ಚಿಕ್ಕದು, ಆದರೆ ಇದು ಕೊಡುವಂಥ ಮೆಸೇಜ್ ಇದೆಯಲ್ಲ ತುಂಬ ದೊಡ್ಡದು. ಒಂದು ದೊಡ್ಡ ಕೊಪ್ಪರಿಗೆ ಇತ್ತಂತೆ. ಆ ಕೊಪ್ಪರಿಗೆ ಒಳಗಡೆ ತುಂಬ ನೀರಿತ್ತು. ಆ ನೀರೊಳಗಡೆ ಮೂರು ಕಪ್ಪೆಗಳು ವಾಸವಾಗಿದ್ವು ಅಲ್ಲಿ. ಆರಾಮಾಗಿ ಹಾಯಾಗಿ ಈಜಾಡಿಕೊಂಡು ಖುಷಿಯಿಂದ ಜೀವನ ಮಾಡ್ತಾಯಿದ್ವು. ಯಾವುದೇ ತೊಂದರೆಗಳಿರಲಿಲ್ಲ ಅಲ್ಲಿ. ಅದಕ್ಕಾಗಿ ಆ ಕಪ್ಪೆಗಳು ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ವು. ಅದು ಬಿಟ್ಟು ಬೇರೆ ಹೋಗೋದಕ್ಕೆ ಅವರಿಗೆ ಆ ಮೂರು ಕಪ್ಪೆಗಳಿಗೂ ಇಷ್ಟ ಇರಲಿಲ್ಲ. ಸೊ ಒಂದಿನ ಏನಾಯಿತು, ಯಾರೋ ಬಂದು ಕೆಳಗಡೆ ಬೆಂಕಿ ಹಾಕಿದ್ರಂತೆ, ಅದನ್ನು ಬಿಸಿ ಮಾಡೋಕ್ಕೆ ಅಂತ. ಸರಿ, ಬೆಂಕಿ ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ನೀರು ಬೆಚ್ಚಗಾಗಕ್ಕೆ ಸ್ಟಾರ್ಟ್ ಆಯಿತು. ನಿಧಾನಕ್ಕೆ ಬೆಚ್ಚಗಾಗ್ತಾಯಿತ್ತು. ಕಪ್ಪೆಗಳಿಗೆ ಸ್ವಲ್ಪ ಚೇಂಜ್ ಆಯ್ತಲ್ಲ, ಯಾಕೋ ನೀರು ಸ್ವಲ್ಪ ಬಿಸಿ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ತು. ಆದರೂ ಸಹಿತ ಸ್ವಲ್ಪ ಹೊತ್ತು ನಿಧಾನಕ್ಕೆ ಬೆಚ್ಚಗಾಗ್ತಾ ಬಂತಲ್ಲ, ಬಾಡಿಗೆ ಅದು ಅಡ್ಜಸ್ಟ್ ಆಗಿಬಿಡ್ತು. ತುಂಬ ಖುಷಿಯಿಂದ ಏನೋ ಒಂಥರ ಚೆನ್ನಾಗಿದೆ, ಇಷ್ಟು ದಿನ ತಣ್ಣ ನೀರಲ್ಲಿದ್ವಿ, ಈಗ ಬಿಸಿ ನೀರು ಸಿಕ್ಕಿದೆಯಲ್ಲ, ತುಂಬ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಮತ್ತಷ್ಟು ಖುಷಿಯಿಂದ ಈಜಾಡೋಕ್ಕೆ ಶುರು ಮಾಡೋದಂತೆ. ಆದರೆ ಅಲ್ಲಿ ಒಂದು ಕಪ್ಪೆಗೆ ಸ್ವಲ್ಪ ಏನೋ ಒಂಥರ ಅಪಾಯದ ಮುನ್ಸೂಚನೆ ಬಂದಂಗೆ ಅನಿಸ್ತಂತೆ. ಆ ಕಪ್ಪೆ ಹೇಳ್ತಂತೆ ಉಳಿದವರಿಗೆ, ಬೇಡ, ಯಾಕೋ ನಾವು ಇನ್ನೂ ಇಲ್ಲಿರೋದು ತುಂಬ ಅಪಾಯ ಅಂತ ಅನ್ನಿಸ್ತಾ ಇದೆ, ಒಂದು ಕೆಲಸ ಮಾಡೋಣ, ಇಲ್ಲಿಂದ ಹೊರಗೆ ಹೊರಟೋಗ್ಬಿಡೋಣ, ಇಲ್ಲಾಂದ್ರೆ ಮುಂದೆ ನಾವು ತೊಂದರೆ ಅನುಭವಿಸಬೇಕಾಗತ್ತೆ ಅಂತ ಹೇಳಿ ಆ ಕಪ್ಪೆ ಹೇಳ್ತಂತೆ. ಒಂದನೇ ಕಪ್ಪೆ. ಆ ಉಳಿದ ಎರಡು ಕಪ್ಪೆಗಳು ಹೇಳುವಂತೆ, ಅಲ್ಲ ಇಲ್ಲೆಷ್ಟು ಆರಾಮಾಗಿದ್ದೀವಿ, ಸುಮ್ಮನೆ ಇಲ್ಲಿಂದ ಹೊರಗೆ ಹೋದರೆ ನಿನಗೆ ರಿಸ್ಕು ನೋಡು, ಬೇಡ, ತುಂಬ ಚೆನ್ನಾಗಿದೆ, ಏನೋ ಒಂದು ಸ್ವಲ್ಪ ನೀರು ಬೆಚ್ಚಗಾಗಿದೆ, ಇರಲಿ, ಇದು ಒಂಥರ ಚೆನ್ನಾಗಿದೆಯಲ್ಲ, ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗಿದೆ, ತುಂಬ ಚೆನ್ನಾಗಿದೆಯಲ್ಲ ಅಂತ ಹೇಳಿ ಉಳಿದ ಎರಡು ಕಪ್ಪೆಗಳು ಹೇಳಿದುವಂತೆ. ಆದರೆ ಆ ಒಂದನೇ ಕಪ್ಪೆ ಕೇಳಲಿಲ್ಲಂತೆ. ಇಲ್ಲ, ನೀವು ಬರದೇ ಇದ್ದರೂ ಪರವಾಗಿಲ್ಲ, ನಾನಂತೂ ಖಂಡಿತ ಹೋಗ್ತೀನಿ, ಯಾಕೋ ನನಗೆ ತುಂಬ ಇಲ್ಲೇನೋ ಅಪಾಯ ಆಗತ್ತೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಜಿಗಿದು ಹೊರಗೆ ಹೋಗ್ಬಿಡ್ತಂತೆ ಅದು. ಸರಿ, ಈ ಎರಡು ಕಪ್ಪೆಗಳು ಅದು ಹೋದರೂ ಹೋಗಲಿ ಅಂತ ಹೇಳ್ಕೊಂಡು ಖುಷಿಯಿಂದ ಮತ್ತೆ ಆಟ ಆಡ್ಕೊತ ಈಜಾಡ್ಕೊತ ಇದ್ದುವಂತೆ. ಸೊ ಮತ್ತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಕಳೀತಾ ಇದ್ದ ಹಾಗೆಯೇ ಬೆಂಕಿ ಹಾಕಿದ್ರಲ್ಲ, ನೀರು ಮತ್ತೆ ಬೆಚ್ಚಗಾಗ್ತಾ ಹೋಯಿತು, ಇನ್ನೂ ಬಿಸಿ ಆಯಿತು. ಸೊ ಆವಾಗ ಮತ್ತೊಂದು ಕಪ್ಪೆಗೆ ಯಾಕೋ ಒಂದನೇ ಕಪ್ಪೆ ಹೇಳಿದ್ದು ಸರಿ ಅಂತ ಅನಿಸೋಕ್ಕೆ ಸ್ಟಾರ್ಟ್ ಆಯಿತು. ಅದು ಹೇಳ್ತಂತೆ, ಯಾಕೋ ಹೌದು ಆ ಕಪ್ಪೆ ಹೇಳಿದ್ದು ಕರೆಕ್ಟಾಗಿದೆ, ಸುಮ್ಮನೆ ಹೊರಟೋಗ್ಬಿಡೋಣ, ನೀರು ಮತ್ತು ಬೆಚ್ಚಗಾಗ್ತಾ ಇದೆ, ತೊಂದರೆ ಆಗಬಹುದು ಅಂತ ಹೇಳಿ. ಸರಿ, ಹೌದು, ಮತ್ತೊಂದು ಕಪ್ಪೆ ಏನಂತಂತೆ, ಏನು ನಿನಗೆಲ್ಲೋ ತಲೆ ಕೆಟ್ಟಿದೆ, ಆರಾಮಾಗಿರೋಣ, ಇಲ್ಲಿ ಆರಾಮಾಗಿದ್ದೀವಿ, ಈಗ ಏನಾಯ್ತಪ್ಪ, ನಾವು ನೋಡಿ ಫಸ್ಟು ಒಂಥರ ಇತ್ತು, ಬೆಚ್ಚಗಿತ್ತು, ಈಗೂ ನಾವು ಆರಾಮಾಗಿ ಈಜಾಡ್ಕೊಂಡೇ ಇದ್ದೀವಲ್ಲ, ನೀರು ಬೆಚ್ಚಗಾಗಿದ್ರಿಂದ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿ ಅದು ಬರೋದಕ್ಕೆ ಒಪ್ಪಲಿಲ್ಲಂತೆ. ಸರಿ, ಆ ಎರಡನೇ ಕಪ್ಪೆನೂ ಅದರಿಂದ ಹೊರಗಡೆ ಹೊರಟೋಗ್ಬಿಡ್ತು, ಜಿಗಿದು ಹೊರಗಡೆ ಹೊರಟೋಯ್ತು. ಸರಿ, ಒಂದು ಕಪ್ಪೆ ಮಾತ್ರ ಅಲ್ಲಿ ಉಳೀತು. ಅವಕ್ಕೇನು ಬುದ್ಧಿ ಇಲ್ಲ, ಸುಮ್ಮನೆ ಹೊರಗಡೆ ಹೋಗಿ ರಿಸ್ಕ್ ತೊಗೊತಾ ಇದ್ದಾವೆ, ಸುಮ್ಮನೆ ಅಲ್ಲಿ ಏನು ಬರುತ್ತೋ ಏನೋ, ಅಲ್ಲಿ ಆರಾಮಾಗಿ ಇಂಥ ಜಾಗ ಸಿಗುತ್ತೋ ಇಲ್ಲೋ ಮುಂದೆ, ತುಂಬ ಕಷ್ಟ, ಸುಮ್ಮನೆ ಹೊರಗಡೆ ಹೋಗಿ ತಮ್ಮ ಲೈಫಿಗೆ ತಾವೇ ರಿಸ್ಕ್ ತಂದ್ಕೊಂಡು ಅಂತ ಹೇಳ್ಕೊಂಡು ಈ ಕಪ್ಪೆ ಏನು ಮಾಡ್ತು, ಆ ಕೊಪ್ಪರಿಗೆ ಒಳಗಡೆ ಈಜಾಡ್ಕೊತಾ ಇತ್ತು. ನೀರು ನಿಧಾನಕ್ಕೆ ಬಿಸಿ ಆಗ್ತಾ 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 ಹೋಯಿತು. ಆ ಕಪ್ಪೆ ಸ್ವಲ್ಪ ಹೊತ್ತು ಅಡ್ಜಸ್ಟ್ ಆಗೋಷ್ಟು ಆಯಿತು, ಬಾಡಿಗೆ ಅಡ್ಜಸ್ಟ್ ಆಗುವಷ್ಟು ಆರಾಮಾಗಿ ಈಜಾಡ್ಕೊತಾ ಇತ್ತು. ಆದರೆ ನೀರು ಕುದಿಯೋದಕ್ಕೆ ಶುರುವಾಯಿತು. ಆವಾಗ ಆ ಕಪ್ಪೆಗೆ ಪ್ರಾಬ್ಲಮ್ ಗೊತ್ತಾಯಿತು. ಓ ಹೌದಲ್ಲ, ಇದು ಈಗೇನು ಮಾಡೋದು, ನಾನು ಆವಾಗಲೇ ಹಾರು ಹೋಗಬೇಕಿತ್ತು, ಈಗ ನೋಡಿದ್ರೆ ಹೋಗೋಕ್ಕಾಗ್ತಾ ಇಲ್ಲ, ನೀರು ಎಷ್ಟು ಕುದೀತಾ ಇತ್ತು ಅಂದರೆ ಅದಕ್ಕೆ ಆ ಕಡೆ ಹೋಗೋಕ್ಕೂ ಆಗ್ತಾಯಿಲ್ಲ, ಮೈಯೆಲ್ಲ ಸುಡ್ತಾ ಇದೆ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಕೊನೆಗೆ ಅದು ಅಲ್ಲೇ ಸುಟ್ಟು ಸತ್ತೇ ಹೋಯ್ತಂತೆ. ಸೊ ಈ ಕಥೆಯಿಂದ ನಮಗೆ ಏನು ನೀತಿ ಗೊತ್ತಾಗತ್ತೆ ಫ್ರೆಂಡ್ಸ್? ನೋಡಿ, ನಾವು ಹಾಗೆ ಅಲ್ವಾ, ಆ ಕಪ್ಪೆಗಳ ಥರವೇ ಅಲ್ವಾ. ಎಷ್ಟೋ ಸಲ ದೇವ್ರು ನಮಗೆ ಅವಕಾಶಗಳನ್ನು ಕೊಡ್ತಾನೆ ಇರ್ತಾನೆ. ಒಂದು ಸಲ ಕೊಡ್ತಾನೆ, ಎರಡು ಸಲ ಕೊಡ್ತಾನೆ, ಮೂರು ಸಲ ಕೊಡ್ತಾನೆ. ಬಟ್ ಅವಕಾಶವನ್ನು ನಾವು ನೋಡುವಂಥ ಇದನ್ನು ಕಲ್ತ್ಕೋಬೇಕಾಗತ್ತೆ. ಆಯಿತು ನೋಡೋಣ, ಮತ್ತೆ ನೋಡೋಣ, ಮತ್ತೆ ಬರುತ್ತಲ್ಲ ನೋಡೋಣ, ಇನ್ನೂ ಚೆನ್ನಾಗಿರೋದು ಏನೋ ಸಿಗುತ್ತೆ ನೋಡೋಣ ಅಂತ ಹೇಳ್ಕೊಂಡು ನಾವು ಬಂದಿರೋ ಅವಕಾಶವನ್ನು ಎಷ್ಟೋ ಸಲ ಮಿಸ್ ಮಾಡ್ಕೋತಾ ಇರ್ತೀವಿ. ಕಾರಣ ಏನು ಅಂದರೆ ನಾವು ಆ Comfort Zone ಒಳಗಡೆ ಕೂತ್ಬಿಟ್ಟಿರ್ತೀವಿ, ಆ ಕಪ್ಪೆಗಳ ಥರನೇ. ಏ ಇದು ಕಂಫರ್ಟ್ ಆಗಿದೆಯಲ್ಲ, ಏನು ತೊಂದರೆ, ನೋಡ್ಕೊಂಡ್ರಾಯ್ತು, ಮತ್ತೆ ಮತ್ತೆ ನೋಡ್ಕೊಂಡ್ರಾಯ್ತು ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಬರುತ್ತಲ್ಲ. ಸೊ ಇದು ಏನಾಗುತ್ತೆ ಅಂದರೆ ಕೊನೆಗೆ ಆ ಮೂರನೇ ಕಪ್ಪೆಗಾದ ಪರಿಸ್ಥಿತಿನೇ ಆಗುತ್ತೆ. ಕೊನೆಗೆ ದೊಡ್ಡ ಅಪಾಯ ಬಂದಾಗ ಅಥವಾ ಹೋಗಲೇಬೇಕಾದಂಥ ಅನಿವಾರ್ಯತೆ ಬಂದಾಗ ಅವಾಗ ಹೋಗುವಂಥ ಪರಿಸ್ಥಿತಿಯಲ್ಲಿ ನಾವಿರಲ್ಲ, ಅಥವಾ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವಿರಲ್ಲ. ಸೊ ಆ ದೇವರು ಆವಾಗ ಅವಕಾಶ ಕೊಟ್ಟಾಗ ನಾವು ಉಪಯೋಗಿಸ್ಕೊಳ್ಳಿಲ್ವಲ್ಲ ಅನ್ನುವಂತಹ ಒಂದು ಪಶ್ಚಾತ್ತಾಪ ಆವಾಗ ಆಗುತ್ತೆ. ಆದರೆ ಏನು ಪ್ರಯೋಜನ ಆಗಿ? ಏಕೆಂದರೆ ದೇವ್ರು ನಿಮಗೆ ಕೊಟ್ಟಿರ್ತಾನೆ, ಒಂದು ಸಲ ಗೊತ್ತಾಗಿಲ್ಲ ಓಕೆ, ಎರಡು ಸಲ ಗೊತ್ತಾಗಿಲ್ಲ ಓಕೆ, ಮೂರನೇ ಸಲನೂ ಕೊಟ್ಟಿರ್ತಾನೆ. ಆದರೆ ನಾವು ಆವಾಗಲೂ ಎಚ್ಚೆತ್ಕೊಳ್ಳದೇ ಇದ್ದರೆ ಕಷ್ಟ ಆಗುತ್ತೆ ಅಲ್ವಾ? ನೋಡಿ ಫ್ರೆಂಡ್ಸ್, ನಾವು ಗೆಲ್ಲಬೇಕು ಅಂದರೆ Comfort Zone ಬಿಟ್ಟು ಹೊರಗಡೆ ಬರಲೇಬೇಕು. Comfort Zone ಒಳಗಡೆ ಇದ್ದರೆ ಖಂಡಿತ ಗೆಲ್ಲಕ್ಕಾಗಲ್ಲ, ಯಶಸ್ಸು ನಮಗೆ ಸಿಗಲ್ಲ. ಏನಂತೀರ? ಧನ್ಯವಾದಗಳು.